ಅದ್ರೊಳಗೆ ಒಬ್ಬ ಹುಡುಗ ಏನಂತಾನ, ಇವ್ರ ಅಪ್ಪನ ಸರ್ಟಿಫಿಕೇಟ್ ತೆಗಿತಾನ ಆರ್ ಟಿ ಓದೊಳಗೆ. ಅವ ಲಿಂಗಾಯತ್ ಗಾಣಿಗರ ಅಂತದ ಅವ್ರ ಅಪ್ಪಂದು.
ಆತು.
ಇವ ಯಾಕೆ ಹಿಂದೂ ಗಾಣಿಗ ಆದ ಅಂತ ಅವ ಕೋರ್ಟಿಗೆ ಹಾಕ್ತಾನೆ. ಸುಪ್ರೀಂ ಕೋರ್ಟ್ನಾಗ ಇಲ್ಲ, ಲಿಂಗಾಯತ್ ಗಾಣಿಗರು ಹಿಂದೂ ಗಾಣಿಗರದಾಗ ಬರಂಗಿಲ್ಲ, ಅವ್ರು ಥರ್ಡ್ ಬಿದಾಗ ಬರ್ತಾರ ಅಂತ ಒಂದು I A S cancel ಆಗ್ತದೆ. ನೋಡ್ರಿ, ಒಂದ್ ಅಪಾಯ ಅದ.
ಹ್ಮ್.
ಇವತ್ತು ರಿಸರ್ವೇಶನ್ ಆಸೆ
ಚೇಂಜ್ ಮಾಡಿಕೊಂಡ್ರೆ ನೌಕರಿ ಆವಾಗ ಆಗ ದೊಡ್ಡ ನೌಕರಿ ಈಗ ಸಣ್ಣ ಪುಟ್ಟ.
ಅದಾವ್ರಿ, ನಡದಾವ್ರಿ, ಏನು ಕಣ್ಮುಚ್ಚಿ ನಡದಾವ. ಈ ಬೇಡ ಜಂಗಮರದಾಗಲೂ ಎಷ್ಟೋ ಮಂದಿ ಹೋಗ್ಯಾರ ಎಸ್ಸಿದಾಗ.
ಅಲ್ಲ, ಹೋಗಿದಾರಲ್ಲ.
ಅಂದ್ರೆ ಈ ಗೊಂದಲಗಳು ಅವಲ್ರಿ.
ರೇಣ್
ಇವು ಒಂದಿನ ನಾವು ಈ ಲಿಂಗಾಯತ ಸಂಖ್ಯೆ ಕಳ್ಸ್ಕೊತ ಕಳ್ಸ್ಕೊತ ಹೋದೇವು ರಿಸರ್ವೇಶನ್ ಸಲುವಾಗಿ ಅಂದ್ರ, ನಾಳೆ ಒಂದು ಐವತ್ತು ವರ್ಷದ ನಂತರ ನಮ್ಗೆ ಸ್ವತಂತ್ರ ಧರ್ಮ ಸಿಗ್ತಾ ತಿಳ್ಕೊಳ್ಳಿ. ಈಗ ಮೊನ್ನೆ ಈಗ ಏನು ನಾಗರಿಕ ಕಾನೂನು ಬರ್ಲಿಕ್ಕತ್ತದ, ನಾಗರಿಕತೆಯನ್ನ ದೃಢಪಡಿಸುವಂಥದ್ದು, ಅದ್ರಾಗ ಒಂದು ಲಿಮಿಟ್ ಕೊಡ್ತಾರ ಅವ್ರು.
ಏಕರೂಪ.
ಐವತ್ತು ವರ್ಷದ ನಿಮ್ಗೆ ಲ್ಯಾಂಡ್ ರೆಕಾರ್ಡ್ಸ್ ಮತ್ತೊಂದು ಅದರ ಅಚ್ಚಕಡೆ ಹಿಂದಿನ ತಗೊಳಂಗಿಲ್ಲ ನಾವು ಅಂತ ಹೇಳಿ, ಅದರ ಪ್ರಕಾರ ನಿಮ್ಮ ನಾಗರಿಕತೆ ಪ್ರೂವ್ ಆಗ್ತದಂತ ಅದನ್ನು ನಡೆದದ. ನಾಳೆ ನಿಮ್ಗೆ ಸ್ವತಂತ್ರ ಧರ್ಮ ಕೊಟ್ಟ ಅವತ್ತಿನ ಸರ್ಕಾರ ಒಂದು ಐವತ್ತು ವರ್ಷಕ್ಕೆ ನಿಮ್ಮ ರೆಕಾರ್ಡ್ಸ್ ಲಿಂಗಾಯತ ಅಂತ ಇದ್ರೆ ಮಾತ್ರ ನೀವು ಲಿಂಗಾಯತ ಅಂತ ಬರ್ತೀರಿ ಅಂದ್ರೆ ಇವರೆಲ್ಲರೂ ಕಳ್ಕೊತಾರೆ, ಹಿಂದೂ ಗುಲಾಮರಾಗಿ ಉಳಿತಾರೆ. ಇವ್ರು ಯಾರ್ಯಾರು ರಿಸರ್ವೇಷನ್ಸ್ ಹೋಗ್ಯಾರ, ಈ ಅಪಾಯನೂ ಅದ ಮುಂದೊಂದು ದಿನದಾಗ. ಮತ್ತ ನೀವು ಏನೋ ನಾನೇ ಹೇಳ್ತೀನಂತಲ್ಲ,
ಐವತ್ನಾಲ್ಕು ಲಕ್ಷ.
ಲಿಂಗಾಯತ ಐವತ್ತಾರು ಸಾವಿರ ಲಿಂಗಾಯತ.
ಹಾ, ನಾವು ಅಲ್ಪ ನಾವು ನಮ್ಗ ಒಂದು ಪ್ರಶ್ನೆ ಬಂತ್ರಿ, ಬಹಳ ಮಂದಿ ಕರ್ನಾಟಕದೊಳಗೆ ಲಿಂಗಾಯತರು ಬಹುಸಂಖ್ಯಾತರದಾರ ಅಂದ್ರೆ ಅವರಿಗೆ ಕೊಡಬಾರದು ಧರ್ಮ ಅಂತ ಕೆಲವರು ಅಬ್ಜೆಕ್ಷನ್ ಮಾಡೋದು.
ಅಲ್ಪಸಂಖ್ಯಾತ. ಹೌದು, ಅದೇ.
ಬಟ್ ಅದು ಕ್ರೈಟೇರಿಯಾ ಅಲ್ಲ. ಧರ್ಮ ಕೊಡೋದು ಸೆಂಟ್ರಲ್ ಗೌರ್ಮೆಂಟ್ ರೆಕಗ್ನೈಸೇಷನ್. ಆಗ ನಾವು ಭಾರತಾದ್ಯಂತ ಅಲ್ಪಸಂಖ್ಯಾತರೇ ಇದ್ದೀವಿ.
ಹೌದು.
ಒಂದು ವೇಳೆ ಕರ್ನಾಟಕ ವಿರೋಧಿಗಳು ಹೇಳುವಾಗ ಕರ್ನಾಟಕ ಕನ್ಸಿಡರ್ ಮಾಡಿದ್ರೆ ನಾವಿಲ್ಲಿ ಅಲ್ಪಸಂಖ್ಯಾತರೇ ಆಗ್ತೀವಿ.
ಮಾಡಿದ್ರೆ ಲಾಸ್ಟ್.
ಅದು ಧರ್ಮ ತೊಳಕ್ಕೂ ಬಹಳ ಸಹಾಯ ಆಗ್ತದೆ ಈ ಸೆನ್ಸಸ್ ಇದೆ ಜಾತಿ ಗಣತಿ ಅದ.
ಹಂಗ್ ಬರ್ತದೆ, ಹಂಗ್ ಬರ್ತದೆ ನಾವು.